ದೇಶಕ್ಕೆ ಯೋಧ ನಾಡಿಗೆ ರೈತ ಬಾಳಿ ರೈದು ಎಪ್ಪ ಅಕ್ಷರ ಕಲಿಸೋ ಅಜ್ಞಾನ ತಾನೆ ತಪ್ಪು ಸರಿಯ ತಿದ್ದು ತಿಳಿ ಹೇಳಿ ಸಮ ಬುದ್ಧಿ ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ ಎಷ್ಟೇ ದೂರ ಹೋದ್ರೂ ಮರಿಬೇಡ ಬೇರು ನಿನ್ನ ಸಾಧನೆಗೆಲ್ಲ ಇದು 都说给我。 ಕಲಿತ ಜಾಗ ಪ್ರತಿ ಹೆಚ್ಚೆ ಗುರುತು ಅರಿತ ಜಾಗ ಕನಸುಗಳ ಜೊತೆಗೆ ನಡೆದ ಜಾಗ ಸ್ನೇಹಿತರ ಪ್ರೀತಿ ಪಡೆದ ಜಾಗ ಎಲ್ಲರೂ ಒಂದೇ ಇಲ್ಲಿ ಮೇಲೂ ಕೇಳಿಲ್ಲ ಜ್ಞಾನದ ಹಸಿರಿದ್ದಾಗ ಮೊದಲು ಕೊನೆಯಿಲ್ಲ ಮನೆಯೇ ಮೊದಲ ಶಾಲೆ ತಾಯಿನೇ ಗುರು